ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಇವತ್ತು ಲೈವ್ ಅಲ್ಲಿ ಮುಖ್ಯವಾಗಿ ಕಾವ್ಯ ಗಿಲ್ಲಿ ಮತ್ತೆ ಬಿಹೇವಿಯರ್ ಹೆಂಗಿತ್ತು, ಮತ್ತೆ ಒಂದಾದ್ರ ಜಗಳ ಆಡಿದ್ರ ಯಾವ ವಿಷಯ ಆಗಿತ್ತು. ಅದಾದ್ಮೇಲೆ ಅಶ್ವಿನಿ ಮತ್ತೆ ಧ್ರುವಂತ್ ಅವರು ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ಮಾತಾಡ್ತಾರೆ ಏನಂತ, ಅವನೇ ನಾಮಿನೇಟ್ ಮಾಡಬೇಕು, ಗಿಲ್ಲಿ ನಾಮಿನೇಟ್ ಮಾಡಬೇಕು, ಕಾವ್ಯ ನಾಮಿನೇಟ್ ಮಾಡ್ಬೇಕಂತ. ಅದೇ ರೀತಿಯಾಗಿ ಸ್ಪಂದನ ಮತ್ತು ಧನು ಕಾವ್ಯ ಅವರು ರಕ್ಷಿತಾ ಬಗ್ಗೆ ಒಂದು ಮಾತಾಡ್ತಾ ಇದ್ದಾರೆ. ಟೋಟಲ್ ಆಗಿ ಲೈವ್ ಅಲ್ಲಿ ಇವತ್ತು ಹೈಲೈಟ್ ಪಾಯಿಂಟ್ಸ್ ಎಲ್ಲ ಏನಾಯ್ತು ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಎಲ್ಲಾನು ಇಲ್ಲ, ಹೈಲೈಟ್ಸ್ ಏನಾಯ್ತು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸದಾಗಿ ನೋಡ್ತಾ ಇದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ನಾವು ಲೈವ್ ಅಲ್ಲಿ ನೋಡಿದಾಗ, ನೈಟಲ್ಲಿ ಎಪಿಸೋಡ್ ನೋಡಿದಾಗ ಕೂಡ ಗಿಲ್ಲಿ ಮತ್ತು ಕಾವ್ಯರ ಮಧ್ಯೆ ಒಂದು ಮನಸ್ತಾಪ ಬಂದಿದ್ದು. ಆ ಮನಸ್ತಾಪ ಬಂದ ಮೇಲೆ ಮತ್ತೆ ಒಂದಾದ್ರ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮತ್ತೆ ಇಬ್ರು ಮಾತಾಡ್ತಾ ಇದ್ದಾರೆ. ಸೇಮ್ ಆಸ್ it is ಆಗ್ಲೇ ಮಾತಾಡ್ತಿದ್ರೆ, ಇದಕ್ಕಿಂತ ಮುಂಚೆ ಯಾವ ರೀತಿ ಮಾತಾಡ್ತಾ ಇದ್ರು ಅದೇ ರೀತಿ ಮಾತಾಡ್ತಾ ಇದ್ದಾರೆ. ಬಟ್ ಕಾವ್ಯ ಮಾತ್ರ ಏನ್ ಹೇಳ್ತಾರೆ ಅಂದ್ರೆ ಗಿಲ್ಲಿ ಅವ್ರಿಗೆ, ನಾನು ಇದಕ್ಕಿಂತ ಮುಂಚೆ ನೀನು ಏನೇ ಮಾಡಿದ್ರು ಎಂಥದ್ದೇ ಮಾಡಿದ್ರು ನಾನು ತಗೊಳ್ತಾ ಇದ್ದೆ, ಬಟ್ ನನ್ನ ಕೈಲೀಗ ತಗೊಳಕ್ ಆಗ್ತಾ ಇಲ್ಲ, ಇನ್ಮೇಲೆ ಅದು ಮಾಡಬೇಡ ಅಂತ ಹೇಳ್ತಾರೆ. ಬಟ್ ಗಿಲ್ಲಿ ಅವರು ಅವ್ರು ಕ್ವಶನ್ ಮಾಡ್ತಾರೆ, ನೀವೇ ನಾವಿಬ್ರತನ ಮಾತಾಡಿದ್ದು, ನೀನು ನನಗೆ ರೇಗಿಸು, ನಾನು ನಿನಗೆ ರೇಗಿಸ್ತೀನಿ ಅಂತ. ಅದೆಲ್ಲ ಆಯ್ತು, ಈಗ ಯಾಕೆ ಈ ವಿಷಯ ಅಂದ್ರೆ ನೀವು ಯಾರಾದರೂ ಬೇರೆ ಏನಾದರೂ ಮಾತಾಡ್ತಾರೆ, ಬೇರೆ ಏನಾದರೂ ಅಂತಾರ ಅಂತ ಆ ರೀತಿ ಎಲ್ಲ ಥಿಂಕ್ ಮಾಡ್ತೀಯ ಅಂತ ಕೇಳಿದಾಗ ಕಾವ್ಯ ಅವರು ಹೇಳ್ತಾರೆ, ಆ ರೀತಿ ಏನಲ್ಲ, ನಾನು ಆ ರೀತಿ ಹೇಳದೇ ಇಲ್ಲ, ಬೇರೆ ಏನಾದರೂ ಬೇರೆ ಅನ್ಕೊಳ್ಳಿ, ಬಟ್ ನಂದು ನನಗೆ ತಗೊಳಕ್ ಆಗ್ತಿಲ್ಲ ಅಂತ ಈ ವಿಷಯ ಹೇಳ್ತಾರೆ. ಈ ವಿಷಯ ಏನಂದ್ರೆ ಜಸ್ಟ್ ಗೆಸ್ಟ್ಗಳು ಬಂದು ಹೋದ್ಮೇಲೆ ಇದಾಯ್ತು ಅಂತ ಅನ್ಸುತ್ತೆ. ಅಲ್ಲಿ ಏನೋ ನಡೀತಾ ಇದೆ ವಿಶೇಷ ಅಂತ ಒಂದೊಂದಂತೂ ಸತ್ಯ. ಇನ್ನೊಂದು ಮುಖ್ಯವಾಗಿ ಕಾವ್ಯ ಅವರು ಗಿಲ್ಲಿಗೆ ಒಂದು ಮಾತು ಹೇಳ್ತಾರೆ, ನಿನ್ ಬಗ್ಗೆ ನಾನು ಎಲ್ಲಿ ಕೆಟ್ಟದಾಗಿ ಹೇಳಕ್ ನಂಗೆ ಇಷ್ಟ ಆಗಲ್ಲ, ಯಾವ್ದೋ ಒಂದು ವಿಷಯ ಅಂತ ಬಂದಾಗ ನಾನು ಬೇರೆ ಹತ್ರ ಹೋಗಿ ಗಿಲ್ಲಿಗೆ ಹೇಳಿದ್ದೀನಿ, ಗಿಲ್ಲಿ ಹಂಗೆ ಮಾಡ್ತೇನೆ, ಗಿಲ್ಲಿ ಹಿಂಗೆ ಮಾಡ್ತೀನಿ ಅಂತ ನಾನು ಬೇರೆ ಹತ್ರ ಹೇಳಿ ಹೋಗಲ್ಲ. ನಾನು ನಮ್ಮಮ್ಮ ಜಗಳಾಡಿ ಅಂದ್ರೆ ನಮ್ಮಿಬ್ಬರ ಮಧ್ಯದಲ್ಲೇ ಇರಬೇಕದು, ಬೇರೆ ಕಡೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಬಟ್ ಈ ವಿಷಯ ಕೂಡ ಗಿಲ್ಲಿ ಕೂಡ ಕರೆಕ್ಟ್ ಆಗಿದ್ದಾರೆ, ಆ ವಿಷಯನ ಎಲ್ಲೂ ಬೇರೆ ಕಡೆ ಹೇಳಿಲ್ಲ ನನಗಂತ ಅನಿಸ್ತಾ ಇದೆ. ಅದಾದ್ಮೇಲೆ ಗಿಲ್ಲಿ ಕಾವ್ಯ ತುಂಬಾ ಅಂದ್ರೆ ತುಂಬಾ ಇವತ್ತು ಕಾನ್ವರ್ಸೇಷನ್ ಇದೆ. ಯಾವ ರೀತಿ ಅಂದ್ರೆ ಹೊರಗಡೆ ಯಾವ ರೀತಿ ಪೋಟ್ರ್ ಆಗ್ತಾ ಇದೆ ಅಂತ ಒಂದು ತಲೆಯಲ್ಲಿ ತುಂಬಾ ತುಂಬಿಕೊಂಡಿದೆ ಕಾವ್ಯ ಅವರಿಗೆ. ಈಗೀಗ ಕಾರಣ ಏನಂತ ಗೊತ್ತಿಲ್ಲ, ಯಾರು ಹೇಳಿದ್ರೆ ಗೊತ್ತಿಲ್ಲ. ಅದಾದ್ಮೇಲೆ ರಜತ್ ಅವರು ಕಾವ್ಯ ಅವರ ಸ್ಥಾನ ಬದಲು ಮಾಡ್ತಾರೆ. ಅಂದ್ರೆ ನೀನು ಕಾವ್ಯದಿಂದ ಸಾರಿ ಗಿಲ್ಲಿಯಿಂದ ಕಾವ್ಯ ಇದಾರ ಅಂತ ಒಂದು ಹೇಳಿ, ಇಲ್ಲಿ ಧನು ಕ್ಯಾಪ್ಟನ್ ಅವರು ಇದಾರಲ್ಲ ಅವರು ನಿಲ್ಸಿರ್ತಾರೆ, ಅದನ್ನ ಚೇಂಜ್ ಮಾಡ್ಬೋದು. ಯಾರು ರಜತ್ ಮತ್ತೆ ನಮ್ಮ ಚೈತ್ರ ಅವರು ಚೇಂಜ್ ಮಾಡೋಕೆ ಅವಕಾಶ ಇರುತ್ತೆ. ಆ ಚೇಂಜ್ ಮಾಡೋ ಟೈಮಲ್ಲಿ ಕೊಡೋ ರೀಸನ್ಸ್ ರಜತ್ ಅವರು ಕಾವ್ಯ ಅವರು ಸ್ವಲ್ಪ ಬೇಜಾರಾಗಿದೆ ಅನ್ಸುತ್ತೆ. ಆ ಕಾನ್ವರ್ಸೇಷನ್ ನಡೀತಾ ಇತ್ತು, ಆ ರೀತಿ ಇದೆ, ಈ ರೀತಿ ಆಗ್ತಾ ಇತ್ತು, ನಮಗೆ ಆ ರೀತಿ ಅನಿಸ್ತಾ ಇತ್ತು. ಏನಂದ್ರೆ ಕಾವ್ಯದಿಂದ ಗಿಲ್ಲಿ ಅಲ್ಲ, ಗಿಲ್ಲಿಯಿಂದ ಕಾವ್ಯನ ಆ ರೀತಿ ಆದಾಗ ನಾವು ಅದಕ್ಕೆ ಚೇಂಜ್ ಮಾಡಿದ್ರೆ ಅಂತ ಹೇಳ್ತಾರೆ. ಅದರಿಂದ ಕಾವ್ಯ ಗಿಲ್ಲಿ ಅವ್ರಿಗೆ ಹೇಳ್ತಾರೆ, ಇನ್ಮೇಲೆ ನನಗೆ ನಾನು ಸಜೆಷನ್ ಕೊಡಲ್ಲ, ನಿನ್ನ ಹತ್ರ ಮಾತಾಡಲ್ಲ, ಇನ್ನೊಂದು ನಿನ್ನ ಬಗ್ಗೆ ನಾನು ಯಾರ ಹತ್ರನೂ ಹೇಳಲ್ಲ, ಯಾರ ಬಗ್ಗೆನೂ ಕೇಳಲ್ಲ ಅಂತಾರೆ. ಬಟ್ ಬೇರೆಯವ್ರು ಹೇಳಿದಾಗ ಕೂಡ ನೀವು ರಿಯಾಕ್ಟ್ ಮಾಡ್ಬೋದಾಗಿತ್ತು. ಧನು ಸ್ಪಂದನ ರಿಯಾಕ್ಟ್ ಮಾಡ್ತಾರೆ, ಆ ರೀತಿ ಹೇಳಿದಾಗ ನೀವು ರಿಯಾಕ್ಟ್ ಮಾಡ್ಬೋದಾಗಿತ್ತು, ಬಟ್ ರಿಯಾಕ್ಟ್ ಮಾಡಲ್ಲ, ಅದೇ ಸ್ವಲ್ಪ ಬೇಜಾರು. ಇನ್ನು ಅದಾದ್ಮೇಲೆ ಮತ್ತೆ ಕಾವ್ಯ ಸ್ಪಂದನಗಳು ಇಬ್ಬರು ಪರಸ್ಪರ ಚರ್ಚೆ ಮಾಡ್ತಾರೆ, ವಾದ ವಿವಾದಗಳು ಆಗೋ ಚಾನ್ಸಸ್ ತುಂಬಾನೇ ಇದೆ.
ಆ್ಯಕ್ಚುಲಿ ಒಂದ್ ಹೇಳ ನಿಮಗೆ, ಅಸಲಿ ಆಟ ಈಗ ಶುರು ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಅವ್ರವರೇ ಕಿತ್ತಾಡ್ತಾ ಇದ್ದಾರೆ. ಇನ್ನು ರಘು ಗಿಲ್ಲಿ ಅಂತ ಬಂದಾಗ ಆ ಟೈಮಲ್ಲಿ ಗಿಲ್ಲಿ ಅವರು ಒಂದು ಸ್ವಲ್ಪ ಇಂಟರ್ಫಿಯರ್ ಆಗ್ತಾರೆ ಅವ್ರು ಮಾತಾಡ್ಬೇಕಾದ್ರೆ. ಆ ಟೈಮಲ್ಲಿ ರಘು ಅವರು ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡಿದ್ರು ಅನ್ಸುತ್ತೆ. ಆಲ್ರೆಡಿ ಪ್ರೋಮೋ ರಿವ್ಯೂದಲ್ಲಿ ನೋಡಿದ್ರ. ಈಗ ನಾಮಿನೇಷನ್ ಮಾಡ್ಬೇಕಾದ್ರೆ ಒಂದು ಮನೆ ಅಂತ ಇರುತ್ತೆ, ಮನೆಯಲ್ಲಿ ನನಗೆ ನಿಮಗೆ ಅಡುಗೆ ಕೆಲಸ ಇರುತ್ತೆ, ನಂಗೆ ಬೇರೆ ಕೆಲಸ ಇರುತ್ತೆ. ಹಂಗಂತ ಬಂದ್ಬಿಟ್ಟು ನೀವು ಮನೆ ಕೆಲಸ ಮಾಡಲ್ಲ ಅಂತ ಹೆಂಗೆ ನಾಮಿನೇಟ್ ಮಾಡ್ತೀರಾ? ನೀವು ಅಡುಗೆ ಮಾಡ್ತೀರಾ, ನಾನು ಬಾತ್ರೂಮ್ ತೊಳಿತೀನಿ, ಅಷ್ಟೇನು ಡಿಫ್ರೆನ್ಸ್. ಒಂದು ಕೆಲಸ ಮಾಡ್ತೀನಲ್ಲ, ಕೆಲಸ ಮಾಡಲ್ಲ ಹೆಂಗೆ ನಾಮಿನೇಟ್ ಮಾಡ್ತೀರಾ ಅಂತ ರಘು ಅವ್ರು ನಾಮಿನೇಟ್ ಮಾಡ್ತಾರೆ ಗಿಲ್ಲಿಗೆ. ಆ ಕಾರಣಕ್ಕೆ ವಾದ ಪ್ರತಿವಾದ ಮಾಡ್ಕೋಬೇಕು. ಆ ವಾದ ಪ್ರತಿವಾದ ಬಂದಾಗ ಗಿಲ್ಲಿ ಅವರು ವಾದ ಮಾಡ್ತಾ ಇದ್ದಾರೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ರಕ್ಷಿತ್ ಅವ್ರಿಗೆ ಕಾವ್ಯಗಿಂತ ಮಾಳು ಸ್ಟ್ರಾಂಗ್ ಅಂತೆ, ಅವ್ರು ಕಾಂಪಿಟೇಟರ್ ಅಂತೆ, ಅವ್ರು ಚೆನ್ನಾಗಿದ್ದಾರಂತೆ, ಚೆನ್ನಾಗಿ ಆಡ್ತಾರಂತೆ. ಇದ್ರ ಬಗ್ಗೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಮಾಡಿ ನೋಡಿ. ಏನಂದ್ರೆ ನನ್ಗೆ ಕಂಪ್ಲೀಟ್ ಆಗಿ ಏನ್ ಅನಿಸ್ತಾ ಇದೆ ಅಂದ್ರೆ, ರಕ್ಷಿತಾ ಒಂದ್ ಸ್ವಲ್ಪ ಸೇಫ್ ಗೇಮ್ ಮಾಡ್ತಾಳ, ಜೆನ್ಯೂನ್ ಗೇಮ್ ಮಾಡ್ತಾಳ, ಇಲ್ಲ ಇನ್ನು ಸ್ಟ್ರಾಟಜಿ ಆಗುತ್ತಾ ಅಂತ ಗೊತ್ತಾಗ್ತಿಲ್ಲ. ಯಾರ ಹತ್ರ ಕ್ಲೋಸ್ ಆಗಿರ್ತಾರೆ ಅವನೇ ನಾಮಿನೇಟ್ ಮಾಡ್ತಾರೆ. ಇವತ್ತೇನಾಗುತ್ತೆ ಅಂದ್ರೆ, ಕಾಂಪಿಟೇಟರ್ ಅಂತ ಹೇಳಿ ಮಾಳು ಕಡೆ ಹೋಗ್ತಾರೆ, ಮಾಳು ಕೆಲಸ ಮಾಡ್ತಾರೆ, ಮನೆ ಕೆಲಸ ಮಾಡ್ತಾರೆ, ಮಾಳು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಮಾಳುನ ಸೇವ್ ಮಾಡ್ಬೇಕಂತೆ. ಆ ರೀತಿಯಾಗಿ ಧನು ಹತ್ರ ಮಾತಾಡ್ತಾ ಇದ್ದಾರೆ ರಕ್ಷಿತಾ ಲೈವ್ ಅಲ್ಲಿ. ಆಕ್ಚುಲಿ ಹೇಳ್ಬೇಕಂದ್ರೆ ರಕ್ಷಿತಾ ಬಗ್ಗೆ ಸ್ಪಂದನ ಮತ್ತು ಧನು ಹಾಗೂ ಕಾವ್ಯ ಅವರು ಮೂವರು ಮಾತಾಡ್ತಿದ್ರು. ಅವರು ನಾಮಿನೇಷನ್ಸ್ ರೀಸನ್ಸೇ ಕರೆಕ್ಟಾಗಿ ಕೊಡೋಕ್ಕಾಗಲ್ಲ, ನಾಮಿನೇಷನ್ಸ್ ಮಾಡ್ಬೇಕಾದ್ರೆ ಒಂದು ರೀಸನ್ಸ್ ಕೊಡ್ತಾರೆ, ಅದಾದ್ಮೇಲೆ ಆಚೆಯಿಂದ ಹೊರಗಡೆ ಹೋದ್ಮೇಲೆ ಇನ್ನೊಂದು ರೀತಿ ಎಲ್ಲ ಮಾತಾಡ್ತಾ ಇರ್ತಾರೆ. ಈ ರೀತಿ ಆಗ್ತಾ ಇದೆ, ಅವ್ರಿಗೆ ನಾಮಿನೇಷನ್ ರೀಸನ್ಸೇ ಕೊಡಕ್ ಬರಲ್ಲ ಅಂತೇಳಿ ಕಾವ್ಯ ಅವ್ರು ಹೇಳ್ತಾ ಇದ್ರು. ಆ ಕಾರಣಕ್ಕೆ ಸ್ಪಂದನ ಆ ಟೈಮಲ್ಲಿ ಸ್ಪಂದನ ಕೂಡ ಹೇಳ್ತಾ ಇದ್ರು. ಏನಂತಂದ್ರೆ ತುಂಬಾ ಬದಲಾಗುತ್ತೆ, ಅಂದ್ರೆ ಒಂಥರ ಚಿತ್ರ ಚಿತ್ರ ಬಣ್ಣ ಹಚ್ಚಿದಂಗೆ ಆಗುತ್ತೆ, ಈಗಿರ್ದಂಗೆ ಇನ್ನೊಂದು ಸ್ವಲ್ಪ ಇರಲ್ಲ, ಆವಾಗಿದ್ದಾಗ ಹೀಗಿರಲ್ಲ, ಈ ರೀತಿ ಬದಲಾವಣೆ ಇರ್ತಾರೆ. ಅವಳು ಮಾಳುನ ಸೇವ್ ಮಾಡೋಕ್ಕೆ, ಮಾಳುನ ಉಳಿಸೋಕೆ ಈ ಬೇರನ್ನ ನಾಮಿನೇಟ್ ಮಾಡಬೇಕು, ಬೇರನ್ನ ಇದು ಮಾಡ್ಬೇಕಂತೆಲ್ಲ ಹೇಳ್ತಿರ್ತಾರೆ. ಇಲ್ಲಿ ಮುಖ್ಯವಾಗಿ ಗಿಲ್ಲಿನ ಕೂಡ ಇದು ಮಾಡ್ತಾರೆ. ಅಂದ್ರೆ ಗಿಲ್ಲಿ ಮನೆ ಕೆಲಸ ಮಾಡಲ್ಲ, ಗಿಲ್ಲಿಗೆ ಎರಡನೇ ಸ್ಥಾನ ಯಾಕೆ, ಗಿಲ್ಲಿಗೆ ಆ ಸ್ಥಾನ ಯಾಕೆ, ಗಿಲ್ಲಿಗೆ ಈ ಸ್ಥಾನ ಯಾಕೆ ಅಂತೇಳಿ ತುಂಬಾ ಚರ್ಚೆ ಮಾಡ್ತಿದ್ರೆ. ಧನು ಅವ್ರು ಕೂಡ ಅದನ್ನೇ ಹೇಳ್ತಾರೆ, ಇವಳು ಮಾಳುನ ಸೇವ್ ಮಾಡ್ಬೇಕಂತ, ಮಾಳುಗೆ ಉಳಿಸ್ಬೇಕಂತ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾಳೆ, ಇದು ಯಾವ ಲೆಕ್ಕ ಸರಿ, ತಮ್ಮ ತಾವು ನೋಡ್ಕೊಂಡ್ರೆ ಸಾಕು ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ರಕ್ಷಿತ್ ಅವರು ವರ್ತನೆ ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಚಿತ್ರ ವಿಚಿತ್ರ ಅನ್ಸುತ್ತೆ. ಅದಾದ್ಮೇಲೆ ರಜತ್ ಚೈತ್ರ ಅವರು ಬಂದ್ಮೇಲೆ ಒಪಿನಿಯನ್ ಅವ್ರಿಗೆ ತುಂಬಾ ಓಪನ್ ಅಪ್ ಆಗಿದೆ, ತುಂಬಾ ವೆರೈಟಿ ಆಗಿದೆ ಅಂತ ಹೇಳ್ಬೋದು. ನಮ್ಮ ಗಿಲ್ಲಿ ಅಂತ ಸಖತ್ತಾಗಿ ನಗಸ್ತಾನೆ ಇವತ್ತಿನ ಎಪಿಸೋಡ್ ಕೂಡ. ಬೆನ್ನಿಗೆ ಚೂರಿ ಹಾಕೋದು ಯಾಕೆ ಗೊತ್ತಿಲ್ಲ ನಮಗೆ, ಕಾವ್ಯ ಕೂಡ ಬೆನ್ನಿಗೆ ಚೂರಿ ಹಾಕೋದು ಆ ರೀತಿ ಇರುತ್ತೆ ಇವತ್ತಿನ ಪರಿಸ್ಥಿತಿ ನಂದಂತ. ಬಟ್ ವಾದ ಪ್ರತಿವಾದ ಅಂತ ಬಂದಾಗ ರಾಶಿಕಾ ಅವ್ರು ಮಾತ್ರ ಸಖತ್ತಾಗಿ ಉತ್ತರ ಕೊಡಕತ್ತಾರೆ ಕಾವ್ಯ ಅವ್ರಿಗೆ. ಎಕ್ಸ್ಪೆಷಲಿ ಕಾವ್ಯ ಅವ್ರಿಗೆ ಏನ್ ಆಡ್ತೀರಾ, ಏನ್ ಮಾಡ್ತೀರಾ, ಅವ್ರು ಹೇಳಿದ್ರ ಇವ್ರನ್ನ ಹೇಳಿದ್ರ ಅಂತೆಲ್ಲ ಹೇಳ್ತಾ ಇದ್ದಾರೆ. ಮತ್ತೆ ಸೇಮ್ ಆಸ್ it Ashwini Gowda ಮತ್ತೆ ಧ್ರುವಂತ್ ಅವ್ರು ಕೂಡ ಹೇಳ್ತಾರೆ, ಅವ್ರನ್ನ ನಾಮಿನೇಟ್ ಮಾಡ್ಬೇಕು, ಇವ್ರನ್ನ ನಾಮಿನೇಟ್ ಮಾಡ್ಬೇಕು, ಅವ್ರು ಜೆನ್ಯೂನ್ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೆಲ್ಲ ಮಾತಾಡ್ತಾರೆ. ಇಲ್ಲಿ ಅಶ್ವಿನಿ ಅವರು ಧ್ರುವಂತ್ ಸರಿ ಇಲ್ಲ, ಧ್ರುವಂತ್ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತೇಳಿ ಮತ್ತೆ ಧ್ರುವಂತ್ ಅವ್ರ ಹತ್ರನೇ ಮಾತಾಡ್ತಾ ಇದ್ದಾರೆ. ಇದು ಯಾವ ಲೆಕ್ಕಕ್ಕೆ ಕರೆಕ್ಟು ಏನಂತ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ಪರಿಸ್ಥಿತಿಗಳ ಬದಲಿಂದ ಪರಿಸ್ಥಿತಿಗಳು ಬಂದಾಗ ಎಲ್ಲರೂ ಚೇಂಜ್ ಆಗ್ತಾರೆ. ಎಲ್ಲರೂ ಚೇಂಜ್ ಆಗೋ ಸಮಯ ಖಂಡಿತವಾಗ್ಲೂ ಇದೆ. ಇನ್ನು ಮುಖ್ಯವಾಗಿ ರಘು ಅವರು ಕೊಟ್ಟಿರೋ ರೀಸನ್ಸು ಗಿಲ್ಲಿ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ. ಲೈವಲ್ಲಿ ತುಂಬ ಜಗಳ ಆಗ್ತಾ ಇತ್ತು. ಅದು ಬೋರ್ಡ್ ನಿಲ್ಸಿದ್ರಲ್ಲ, ಅದಕ್ಕೆಲ್ಲ ನಾಮಿನೇಷನ್ಸ್ ಬರಬೇಕಾದ್ರೆ ಬೆನ್ನಿಗೆ ಚೂರು ಹಾಕೋದು ಅದು ತುಂಬಾನೇ ಡಿಫ್ರೆಂಟ್ ಆಗ್ತಾ ಇದೆ. ಇನ್ನು ಅದಾದ್ಮೇಲೆ ಕಾವ್ಯಗೆ ಹೇಳ್ತಾ ಇದ್ರು, ನಾನು ಗಿಲ್ಲಿನ ನಿಮ್ಮ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ ಆ ರೀತಿ ಅಂತ ಬಂದಾಗ ಅವನಿಗೂ ಹೇಳಿದ್ದೀನಿ ನಿನ್ಗೆ ಹೇಳ್ತಾ ಇದ್ರ ಅಂತ ಸ್ಪಂದನ ಒಂದು ಸ್ವಲ್ಪ ಡಬಲ್ ಫೇಸ್ ಮಾಡ್ತಾ ಇದ್ರ ಅಂತ ಅನಿಸ್ತಾ ಇತ್ತು. ಕಾರಣ ಏನಂದ್ರೆ ಗಿಲ್ಲಿಗೆ ಯಾವತ್ತೂ ಹೇಳಿಲ್ಲ, ಕಾವ್ಯಗೆ ತುಂಬಿ ತುಂಬಿ ಕಳಿಸ್ತಾ ಇದ್ರು, ಗಿಲ್ಲಿ ಹತ್ರ ಹಂಗಿರ್ಬೇಡ ಹಿಂಗಿರ್ಬೇಡ ಹಾಗಿರು ಹೀಗಿರು ಅಂತ. ಅದೇ ರೀತಿಯಾಗಿ ಅಲ್ಲ ಲೆವೆಲ್ ಆದ್ಮೇಲೆ ಮತ್ತೆ ಗಿಲ್ಲಿ ಅವರು ಗೆಳೆಯ ಗೆಳೆಯ ಅಂತೆಲ್ಲ ಹೋಗಿ ತಪ್ಕೊಂತಾರೆ. ಆ ಟೈಮಲ್ಲಿ ತುಂಬಾ ಫನ್ ಇರುತ್ತೆ, ಎಲ್ಲರೂ ಹಾಕ್ತಾರೆ, ಹಾಕೊಳ್ಳೋಕೆ ಇದು ನಾವು ತುಂಬಾ ಹಾಕ್ತಾರೆ ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಅಶ್ವಿನಿ ಧ್ರುವಂತ್ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ, ಅಶ್ವಿನಿ ಧ್ರುವಂತ್ ಅವರು ಸ್ಪಂದನ ಬಗ್ಗೆ, ಕಾವ್ಯ ಬಗ್ಗೆ, ಇವ್ರ ಬಗ್ಗೆ ಅಂದ್ರೆ ಒಂದು ಗ್ಯಾಂಗ್ ಇದೆ ಅಂತ ಹೇಳ್ತಾರಲ್ಲ, ಈಗ ಅವರಲ್ಲೇ 4 ಜನ ಇದಾರಲ್ಲ, ಸ್ಪಂದನ, ಧನು, ಅಭಿಷೇಕ್, ಇವ್ರಿಗೆ ಇವರು ಯಾವ ಕಾರಣಕ್ಕೆ ಕೊಡ್ತಾರೆ ಟಾಪ್ 5 ತಗೊಂಡೋಗಿ ಟಾಪ್ 5 ಏನಕ್ಕೆ ಕೊಡ್ತಾರೆ ಅಂತೆಲ್ಲ ಚರ್ಚೆ ಆಗ್ತಾ ಇದೆ. ಆ ಚರ್ಚೆ ಆಗ್ಬೇಕಾದ್ರೆ ತುಂಬಾನೇ ಮಾಡ್ತಾರೆ. ಬಟ್ ಒಂದಂತೂ ಸತ್ಯ, ಅಶ್ವಿನಿ ಅವರು ಲೈವ್ ಅಲ್ಲಿ ತುಂಬಾ ಸೈಲೆಂಟ್ ಆಗಿದ್ದಾರೆ, ಮಾತೇ ಆಡ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ ಅನ್ನೋ ರೀತಿಯಲ್ಲಿದ್ದಾರೆ. ಇಲ್ಲಿ ಇದೆಲ್ಲ ಒಂದ್ ಕಡೆ ಅಶ್ವಿನಿ ಅವರಿಗೆ ಎಫೆಕ್ಟ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಒಬ್ಬ ವ್ಯಕ್ತಿನ ನಾವು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ, ಈ ವ್ಯಕ್ತಿ ಈ ರೀತಿ ಆಟ ಆಡ್ತಾರೆ, ಈ ರೀತಿ ಇರ್ತಾರೆ ಅಂತ. ಸರಿ ಮಾತಾಡಿ, ಜೆನ್ಯೂನ್ ಮಾತಾಡಿ, ಕರೆಕ್ಟಾಗಿ ಮಾತಾಡಿ. ಬಟ್ ಮಾತೇ ನಿಲ್ಸ್ಬಿಟ್ರೆ ಏನಾಗುತ್ತೆ ಅಂದ್ರೆ ನೋಡೋರ್ಗೆ ತುಂಬಾ ಇದಾಗ್ತಾ ಇದೆ ಅಂತಂತ ಹೇಳ್ಬೋದು. ಅದೇ ರೀತಿಯಾಗಿ ಆರಾಮಾಗಿ ಪಲ್ಯ ಬಿಡಿಸ್ಕೊಂತ ಇದು ಬಿಡಿಸ್ಕೊಂತ ಇಲ್ಲೇನಾಗುತ್ತೆ ಅಂದ್ರೆ ಸ್ಪಂದನ ಅವ್ರು ಮತ್ತೆ ಕಾವ್ಯ ಬಗ್ಗೆ ಹೋಗಿ ಇವ್ರ ಹತ್ರ ಮಾತಾಡ್ತಾರೆ, ಅಶ್ವಿನಿ ಹತ್ರ. ಅವ್ರು ಹಾಗೆ ಇವಳು ಹೀಗೆ ಹೀಗೆ ಅಂತ ರಾಶಿಕಾ ಅಂತ ಒಂದು ಲೆವೆಲ್ಗೆ ಮುಗಿಸ್ತಾರೆ ನಮ್ಮ ಯಾರನ್ನ ಸ್ಪಂದನನ, ಎಸ್ಪೆಷಲಿ ಕಾವ್ಯನ ಕೂಡ, ಕಾವ್ಯನ ಹಂಗೆ ಆ ರೀತಿ ಆಡ್ತಾರೆ. ಅದಾದ್ಮೇಲೆ ಅಭಿಷೇಕ್ ಅವ್ರಿಗೆ ಕಡಿಮೆ ಆಗ್ತಾ ಇದೆ. ಸೂರಜ್ ಅವರು ರಾಶಿಕಾ ಅವ್ರ ಜೊತೆ ಇರ್ತಾರಂತ ಅವ್ರು ಬ್ಲೇಮ್ ಮಾಡಿದ್ರೆ, ನೀವು ಕಾವ್ಯ ಜೊತೆಗೆ ಇರ್ತೀರಂತ ಇವರು ಬ್ಲೇಮ್ ಮಾಡ್ತಾ ಇದ್ದಾರೆ. ಇದೇ ಆಗ್ತಾ ಇದೆ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಒಂದು ಸೆಕೆಂಡಲ್ಲಿ ಚೇಂಜ್ ಆಗ್ತಾರೆ, ಒಂದು ಸೆಕೆಂಡ್ ಇದಾಗ್ತಾರೆ. ಸ್ವಲ್ಪ ರಕ್ಷಿತ್ ಅವರ ಓವರ್ ಆಕ್ಟಿಂಗ್ ಆಗ್ತಾ ಇತ್ತು, ಆ ಓವರ್ ಆಕ್ಟಿಂಗ್ ಅವಶ್ಯಕತೆ ಇರಲಿಲ್ಲ ಅಲ್ಲಿ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಆ ರೀಸನ್ಸ್ ಎಲ್ಲ ಕರೆಕ್ಟ್ ಇದ್ರೂ ಪರವಾಗಿಲ್ಲ, ಬಟ್ ಆ ವರ್ತನನ ಸ್ವಲ್ಪ ಡಿಫ್ರೆಂಟ್ ಆಗಿ ಆಗ್ತಾ ಇದೆ. ಒಂದೊಂದು ಸತ್ಯ, ರಕ್ಷಿತ ಕೊಟ್ಟಿರೋ ಕಾರಣಗಳು ಸ್ಪಂದನೆಗೆ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಧನು ಆಗಿರ್ಬೋದು ಇಷ್ಟ ಆಗ್ತಿಲ್ಲ. ಅವ್ರು ಅದನ್ನೇ ಹೇಳ್ತಾ ಇದ್ರು ಲೈವಲ್ಲಿ ನೋಡಿದಾಗ. ಒಂದಂತೂ ಸತ್ಯ, ಇವತ್ತಿನ ಎಪಿಸೋಡು ಮಸ್ತ್ ಇರುತ್ತೆ, ಮಜಾ ಇರುತ್ತೆ, ನೋಡಿ ಎಂಜಾಯ್ ಮಾಡೋಣ. ಬೆಳಿಗ್ಗೆ ಮಾತಾಡೋಣ ಎಪಿಸೋಡ್ ರಿವ್ಯೂ ಅಲ್ಲಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.